ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮನೆ ಒಳಗಡೆ ಬೆಕ್ಕು ಬಂದಿದೆ ಅಂತ ತಿಳ್ಕೊಳ್ರಿ, ಹಾಲು ಚೆಲ್ಲಿದೆ, ನಿಮಗೆ ಸಿಟ್ಟು ಬಂತು, ಅದಕ್ಕೆ ಹೊಡಿಬೇಕು ಅಂತ ನಿಮ್ಮ ಆಶಾ, ಹೆಂಗಾರ ಮಾಡಿ ಹಿಡಿಬೇಕು ಅಂತ ನೋಡ್ತೀರಿ. ಬೆಕ್ಕು ಅಲ್ಲಿಂದ ತಪ್ಸ್ಕೊಂಡು ಹೋಗೋದು ಹೆಂಗೆ ಅಂತ, ಪರಾರಿ ಆಗೋದು ಹೆಂಗೆ ಅಂತ ಅತ್ಲಾಗಿತ್ಲಾಗ ಹುಡುಕಾಡ್ತದೆ. ಆ ಕಡೆ ಕಿಟಕಿ ನೋಡುತ್ತೆ, ಕಿಟಕಿ ಬಾಗಿಲು ಹಾಕಿದೆ, ಎದುರುಗಡೆ ಒಂದು ಬಾಗಿಲದ, ಆ ಬಾಗಿಲದಲ್ಲಿ ಮಾಲೀಕರು ನಿಂತ್ಬಿಟ್ಟಿದ್ದಾರೆ, ಎದುರುಗಡೆ ಕೈಯಲ್ಲಿ ಕೋಲಿದೆ, ಹೊಡಿತಾರೆ ಅಂತ ಗೊತ್ತಾಗತ್ತೆ ಬೆಕ್ಕಿಗೆ. ಆವಾಗ ಬೆಕ್ಕು ಏನು ಮಾಡತ್ತೆ, ಬೆಕ್ಕು ತನ್ನ ಮೈಯನ್ನು ಹಿಂಗೆ ಉಬ್ಬಿಸತ್ತೆ. ಉಬ್ಬಿಸಿ ಎದುರುಗಡೆ ಇರುವಂಥ ಎದುರಾಳಿಯ ಮೇಲೆ ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತದೆ. ಬೆಕ್ಕಿರೋದೇ ಇಷ್ಟು, ದಾಳಿ ಮಾಡಲಿಕ್ಕಂತೂ ಸಾಧ್ಯನೇ ಇಲ್ಲ, ಅಂಥ ಸದೃಢವೂ ಅಲ್ಲ ಅದು. ಮನುಷ್ಯನ ಜೊತೆ ಕುಸ್ತಿ ಆಡುವಷ್ಟು ಸದೃಢ ಅಲ್ಲ ಅದು. ಮಾರ್ಜಾಲ ಜಾತಿ ಇರ್ಬೋದು, ಹುಲಿ ಜಾತಿ ಇರ್ಬೋದು, ಆದರೆ ಹೋರಾಟ ಮಾಡುವಂಥ ಶಕ್ತಿ ಇರೋದಲ್ಲದು. ಆದರೆ ಅದು ಮೈಯನ್ನು ಉಬ್ಸತ್ತೆ, ಹೆದರಿಸುವ ಪ್ರಯತ್ನವನ್ನು ಮಾಡುತ್ತೆ. ನಾನು ಮನಸ್ಸು ಮಾಡಿದರೆ ನಿನ್ನ ಮೇಲೆ ಅಟ್ಯಾಕ್ ಮಾಡ್ತೀನಿ ಅಂತ ತನ್ನ ಮುಖವನ್ನು ರೌದ್ರ ಮುಖವನ್ನಾಗಿ ಮಾಡ್ತದೆ, ಅಟ್ಯಾಕ್ ಮಾಡಿಬಿಡ್ತೀನಿ ಅನ್ನೋ ಹಾಗೆ ನಾಟಕ ಮಾಡ್ತದೆ. ಆವಾಗ ನಾವೇನು ಮಾಡ್ತೀವಿ ಅಂದರೆ ಪಕ್ಕಕ್ಕೆ ಸರಿತೀವಿ, ಓಡಿ ಹೋಗಲಿ ಅದು ಅಂತ. ಅದು ಹಿಡಿಯೋ ಪ್ರಯತ್ನ ಮಾಡೋದಿಲ್ಲ, ಓಡಿ ಹೋದ್ರೆ ಸಾಕು ಅಂತೀವಿ, ತಪ್ಪಿಸ್ಕೊಂಡು. ಆವಾಗ ಕಳ್ಳತನದಿಂದ ಅದು ಓಡಿ ಹೋಗ್ಬಿಡ್ತದೆ. ಅದ್ರ ಒಳಗಡೆ ಭಯ ಇರ್ತದೆ, ಹೋರಾಡುವ ಗುಣ ಇರೋದಿಲ್ಲ. ಅದೇ ಸ್ಥಿತಿ ಈಗ ಪಾಕಿಸ್ತಾನದ್ದಾಗಿರೋದು. ನನಗೆ ಯಾರೋ ಕೇಳಿದ್ರು, ಅಲ್ರಿ ಅವ್ರಿಗೆ ಶಕ್ತಿ ಇಲ್ಲ ಅಂತೀರಿ, ಅವ್ರ ಹತ್ರ ದುಡ್ಡಿಲ್ಲ ಅಂತೀರಿ, ಬೆಳಿಗ್ಗೆ ಎದ್ರೆ ನೀವು ಅವ್ರ ಬಗ್ಗೆ ಮಾತಾಡ್ತೀರಿ, ಏನಂತ ಅವ್ರ ಹತ್ರ ಇರೋದೇ $8 ಬಿಲಿಯನ್, ಭಾಳ ಅಂತಂದ್ರೆ ಒಂದು ವಾರ ಎಳಿಬಹುದು, ಅದಾದಮೇಲೆ ಅವ್ರ ಹತ್ರ ಏನೂ ಇರೋದೇ ಇಲ್ಲ, ಬಿಕ್ಕಿ ಬೇಡ್ತಾ ಇದ್ದಾರೆ, ನೀರು ಇದ್ದಕ್ಕಿದ್ದ ಹಾಗೆ ಪ್ರವಾಹ ಬರ್ತಾ ಇಲ್ಲದೆ ಇದ್ದರೆ ಒಂದು ದಿವಸ ಜಲಕ್ಷಾಮ ಆಗ್ತದೆ, ಯಾವ ದೇಶನೂ ಸಹಾಯ ಮಾಡ್ತಾ ಇಲ್ಲ ಅಂತೀರಿ, ಇಷ್ಟೆಲ್ಲ ಹೇಳ್ತೀರಿ, ಹಾಗಾದ್ರೆ ಯುದ್ಧ ಯಾಕೆ ಮಾಡ್ತಾ ಇದೆ ಅದು? ಭಾರತ 6, 7ನೇ ತಾರೀಕು ಸ್ಪಷ್ಟವಾಗಿ ಹೇಳಿದೆ, ನಾನು ನಿಮ್ಮ ಮೇಲೆ ದಾಳಿ ಮಾಡಿರೋದು ನಿಮ್ಮ ಮೇಲಲ್ಲ, ನೀವು ಯಾರನ್ನ ಸಾಕೊಂಡಿದ್ದೀರಲ್ಲ ಉಗ್ರಗಾಮಿಗಳು, ಆ ಉಗ್ರಗಾಮಿಗಳ ಅಡ್ಡೆಯನ್ನು ಹೊಡೆದು ಹಾಕ್ತಾ ಇದ್ದೀವಿ, ಭಯೋತ್ಪಾದಕರ ಅಡ್ಡೆಯನ್ನು ಹೊಡೆದು ಹಾಕ್ತಾ ಇದ್ದೀವಿ ನಾವು, ಟೆರರಿಸ್ಟ್ಗಳನ್ನು ಮುಗಿಸ್ತಾ ಇದ್ದೀವಿ, ನಿಮ್ಮ ಮೇಲೆ ದಾಳಿ ಅಲ್ಲ, ನಿಮ್ಮ ಸೇನಾ ಕ್ಯಾಂಪನ್ನು ಹೊಡೆದಿಲ್ಲ, ನಿಮ್ಮ ಸಿವಿಲಿಯನ್ ಕಾಲನಿಗಳ ಮೇಲೂ ನಾವು ದಾಳಿ ಮಾಡಿಲ್ಲ ಅಂತ ಭಾರತದ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಹೇಳಿದ ಮೇಲೂ ಕೂಡ ನಾವು ಎಸ್ಕಲೇಟ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಹೇಳಿದ ಮೇಲೂ ಕೂಡ ಮಾರನೇ ದಿವಸ LOC line ಏನಿದೆ ಎಲ್ಲ ಕಡೆ ಶೆಲ್ಲಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಹಿಂಗೆ ಮಾಡಿದ್ರು ಅವರು ಅಂತ ನನಗೆ ಪ್ರಶ್ನೆ. ನಾವಾಗ ಈ ಬೆಕ್ಕಿನ ಕತೆ ಹೇಳಿದೆ. ಯಾವಾಗ ಬೆಕ್ಕಿಗೆ ಸಾಧ್ಯವೇ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಬರ್ತದೆ, ಆವಾಗ ನಾನೂ ಸದೃಢ ಇದ್ದೀನಿ ಅನ್ನುವಂಥ ತನ್ನ ನಾಟಕೀಯವಾದಂಥ ಧೋರಣೆಯನ್ನು ತೋರಿಸಿದೆ. ಅದೇ ಕೆಲಸವನ್ನು ಈಗ ಪಾಕಿಸ್ತಾನ ಮಾಡ್ತಾ ಇದೆ. ಪಾಕಿಸ್ತಾನಕ್ಕಾಗಿದ್ದಂಥ ಅತಿ ದೊಡ್ಡದಾದಂಥ ಅಚ್ಚರಿ ಏನಪ್ಪ ಅಂತಂದರೆ, ಅವತ್ತಿನ ದಿವಸ ರಾತ್ರಿ ಏನೋ ಅದು ಶೆಲ್ಲಿಂಗ್ ಮಾಡ್ತೀವಿ, ಶೆಲ್ಲಿಂಗ್ ಮಾಡಿ ಸಂಪೂರ್ಣವಾಗಿ ವಿಫಲ ಆಯಿತು. ಒಂದಷ್ಟು ಜನ ನಮ್ಮ ಅಮಾಯಕರು ತೀರ್ಕೊಂಡ್ರು. ಅದರಲ್ಲಿ ಹಳ್ಳಿನಲ್ಲಿದ್ದಂಥವ್ರು, ಗಡಿಯಲ್ಲಿದ್ದಂಥ ಜನ, ಲೈನ್ ಆಫ್ ಕಂಟ್ರೋಲ್ನ ಆಚೆ ಇದ್ದಂಥ ಜನ, ನಮ್ಮ ದೇಶದಲ್ಲಿದ್ದಂಥ ಜನ. ಮಾರನೇ ದಿವಸ ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ 7-8 ನಗರಗಳಲ್ಲಿ ದೊಡ್ಡ ಮಟ್ಟದ ದಾಳಿ ಆಗ್ಲಿಕ್ಕೆ ಶುರು ಆಗ್ಬಿಡ್ತದೆ.
ಈಗ ನೋಡಿ, ನಮ್ಮಲ್ಲಿ ಉರಿ ಕ್ಯಾಂಪ್ ಮೇಲೆ ದಾಳಿ ಮಾಡಿದರು ಅವರು. ಯಾರು ಮಾಡಿದರು ಅಂತ ತಕ್ಷಣದಲ್ಲಿ ನಮ್ಮ ಸರ್ಕಾರ ಹೇಳ್ತೀವಿ, ಏನಂತ, ಪಾಕಿಸ್ತಾನದಿಂದ ಆಗಿರುವಂಥ ಭಯೋತ್ಪಾದನೆಗೆ ನಾವು ಪ್ರತೀಕಾರವನ್ನು ತೀರ್ಸ್ಕೋತೀವಿ. ಅದಾದಮೇಲೆ ಪುಲ್ವಾಮಾ ದಾಳಿ ಆಯಿತು. ನಮ್ಮ 40 ಸೈನಿಕರನ್ನ ತಮ್ಮ ಟ್ಯಾಂಕರ್ ತೊಗೊಂಬಂದು, ಜೀಪ್ನಲ್ಲಿ ತೊಗೊಂಬಂದು ಎಗರಿಸಿದರು. ನಮ್ಮ ಪಾಪ ಸೈನಿಕರು ಆ ಹುತಾತ್ಮರಾದರು. ಆ ಸಂದರ್ಭದಲ್ಲಿ ನೇರವಾಗಿ ಅವ್ರನ್ನ ದಾಳಿ ಮಾಡಿದ್ವಿ, ಪಾಕಿಸ್ತಾನದವ್ರು ನಮ್ಮ ಮೇಲೆ ಮಾಡಿದಂಥ ದಾಳಿ. ಆದರೆ ಪಾಕಿಸ್ತಾನದ ಸಮಸ್ಯೆ ಏನಂದರೆ, ಅದು ಈ ರೀತಿಯಾದಂಥ ದಾಳಿ ಆದ ತಕ್ಷಣ ಗಲಿಬಿಲಿಗೊಂಡು ಬಿಡ್ತದೆ. ಯಾಕೆಂದರೆ ಅದಕ್ಕೆ ಕೇವಲ ಭಾರತ ಮಾತ್ರ ಶತ್ರು ಅಲ್ಲ, ಅದ್ರ ಒಳಗಡೆ ಇರುವಂಥ ಖೈಬರ್ ಪಖ್ತೂನ್ವಾ ಏನು ಆ ಕಡೆ ಇದೆಯಲ್ಲ, ಅದು ದಾಳಿ ಮಾಡುವ ಸಾಧ್ಯತೆ ಇದೆ. ಈ ಕಡೆ BLA ಅಂತಿದೆ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ, ಅವರಂತೂ ನಿರಂತರವಾಗಿ ದಾಳಿ ಮಾಡ್ತಾನೆ ಇದ್ದಾರೆ. ಆ ಕಡೆ ಡುರಾಂಡ್ ಲೈನ್ನ ಆಚೆಗೆ TTP ಇದೆ, ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ, ಅವರು ದಾಳಿ ಮಾಡುವ ಸಾಧ್ಯತೆ ಇದೆ. ಎಲ್ಲ ಕಡೆಯಿಂದ ಅವ್ರಿಗೆ ದಾಳಿ ಮಾಡ್ತಾ ಇರುವಾಗ ಈ ರೀತಿ ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದ ಮುಖ್ಯ ನಗರಗಳಂಥ ಕರಾಚಿ, ಬಹಾವಲ್ಪುರು, ರಾವಲ್ಪಿಂಡಿ, ಇಸ್ಲಾಮಾಬಾದು, ಲಾಹೋರು ಎಲ್ಲ ಕಡೆ ಒಟ್ಟಿಗೆ ಒಂದು 15 ನಗರಗಳ ಮೇಲೆ ಇದ್ದಕ್ಕಿದ್ದ ಹಾಗೆ ಡ್ರೋನ್ ಹೆಂಗೆ ಬಂದವು, ಹೇಗೆ ಬಂದು ಈ ರೀತಿ ದಾಳಿ ಮಾಡ್ತಾ ಇದ್ದಾವೆ ಗೊತ್ತಾಗಲಾರದೆ ಗಲಿಬಿಲಿಗೊಂಡ್ಬಿಡ್ತಾರೆ, ಯಾಕೆ ಹಿಂಗಾಗಿ ಹೋಯ್ತು ಅಂತ. ಮೊದಲು ಎಲ್ಲರೂ ಅಂದ್ಕೊಂಡಿದ್ದೇನೋ, ಬಹುಶಃ ಯಾವಾಗ ಭಾರತ ಈ ರೀತಿಯಾದಂಥ ಪ್ರತೀಕಾರವನ್ನು ತೀರ್ಸ್ಕೊಂಡಿದೆಯೋ ಅದಾದ ಕೂಡ ಇದ್ದಕ್ಕಿದ್ದಾಗೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ಅಂತ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಅವರ ಸೈನಿಕರನ್ನು ಪ್ರತಿ ದಿವಸ ನಿರಂತರವಾಗಿ ಊಟ, ತಿಂಡಿ, ಕಾಫಿ ಜೊತೆ ಟ್ಯಾಬ್ಲೆಟ್ ಹೆಂಗೆ ತಗೋತಾರೆ ವಯಸ್ಸಾದ ಮೇಲೆ BP ಶುಗರ್ಗೆ, ಆ ರೀತಿ ಪ್ರತಿ ದಿವಸ ದಾಳಿ ಮಾಡ್ತಾರೆ. ಒಂದು 10 ಜನ ಸೈನಿಕರು ಸಾಯಿಸ್ತೇ ಹೋದ್ರೆ ಅವ್ರು ನೆಮ್ಮದಿನೇ ಇಲ್ಲ BLAನವ್ರಿಗೆ. ಭಾರತ ದಾಳಿ ಮಾಡುವಾಗ ಎಚ್ಚರಿಕೆಯಿಂದ ಯುದ್ಧ ನೀತಿಯನ್ನು ಇಟ್ಕೊಂಡು ದಾಳಿ ಮಾಡುತ್ತೆ, ಉಗ್ರ ರೀತಿ ದಾಳಿ ಮಾಡೋದಿಲ್ಲ. ಹೀಗೆ ದಾಳಿ ಆಗಿದೆ ಅಂದರೆ ಯಾಕಾಯಿತು ಅಂತ ಗೊತ್ತಿಲ್ಲ, ಹೇಗಾಯಿತು ಅಂತ ಗೊತ್ತಿಲ್ಲ, ಇದಕ್ಕೆ ಹೇಗೆ ನಾವು ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ. ಎಲ್ಲಕ್ಕಿಂತ ಮಜಾ, ಇವರ ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ ಏನಿದೆಯಲ್ಲ ಅದನ್ನು ಧ್ವಂಸಗೊಳಿಸಿಬಿಡ್ತು ಭಾರತ. ಯಾವಾಗ ಏರ್ ಡಿಫೆನ್ಸ್ ಸಿಸ್ಟಮ್ಮೇ ಧ್ವಂಸಗೊಂಡು ಹೋಯ್ತೋ ಆವಾಗ ಅವ್ರಿಗೆ ಏನು ಮಾಡಬೇಕು ಪಾಕಿಸ್ತಾನದವ್ರಿಗೆ ಅರ್ಥವೇ ಆಗಲಿಲ್ಲ. ಏನಿದು ಇದ್ದಕ್ಕಿದ್ದಾಗ ಈ ರೀತಿ ಆಗ್ತಾ ಇದೆ, ನಮ್ಗೆ ಆ ಕಡೆಯಿಂದ ಬರೋ ಡ್ರೋನ್ ಗೊತ್ತಾಗೋದಿಲ್ಲ, ಮಿಸೈಲ್ಗಳು ಯಾವಾಗ ಬಂದು ಅಟ್ಯಾಕ್ ಮಾಡ್ತವೆ ಗೊತ್ತಿಲ್ಲ, ವಾರ್ಫೇರ್ನಿಂದ ಯಾವ ಆರ್ಟಿಲರಿ ಬರುತ್ತೆ ಗೊತ್ತಿಲ್ಲ, ಹೇಗೆ ದಾಳಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನ ಗಲಿಬಿಲಿಗೊಂಡ್ಬಿಡುತ್ತೆ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಅಟ್ಯಾಕ್ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡುತ್ತೆ. ಮಾರನೇ ದಿವಸ ಬುಧವಾರ ರಾತ್ರಿ ಮತ್ತೆ ಯಥಾ ಪ್ರಕಾರ ತನ್ನ ಶೆಲ್ಲಿಂಗನ್ನು ಶುರು ಮಾಡುತ್ತೆ. ತನ್ನ ಬಳಿ ಇರುವಂಥ ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಆದರೆ ಎದುರಾಳಿಯಾಗಿರುವಂಥ ಭಾರತ ಎಷ್ಟು ಸಕ್ಷಮವನ್ನು ಹೊಂದಿರುತ್ತೆ ಅಂತಂದರೆ, ಎಷ್ಟು ಸಾಮರ್ಥ್ಯವನ್ನು ಹೊಂದಿರುತ್ತೆ ಅಂತಂದರೆ, ತನ್ನ ಸುದರ್ಶನ ಚಕ್ರಗಳನ್ನು ಬಿಡ್ತಾ ಒಂದೇ ಒಂದು ಅವರ ದಾಳಿ ಕೂಡ ಯಶಸ್ವಿ ಆಗಲಾರದ ಹಾಗೆ ನೋಡ್ಕೋತದೆ.
ಇಲ್ಲಿವರೆಗೂ ಒಂದು ಭಾಳ ದೊಡ್ಡದಾದಂಥ ನರೇಟಿವ್ ಜಗತ್ತಿನಲ್ಲಿದೆ ಏನಂತಂದರೆ, ಈ ರೀತಿ ದಾಳಿಯನ್ನು ತಡೆಯುವಲ್ಲಿ ಎಫಿಕಸಿಯನ್ನು ಹೊಂದಿರುವಂಥ ದೇಶಗಳು ಯಾವುವು ಅಂತ ನೋಡಿದಾಗ 80% ಎದುರಾಳಿಯನ್ನು ಎದುರಿಸಬಲ್ಲ ತಾಕತ್ತನ್ನು, ಅಂದರೆ ತನ್ನ ಬಳಿ ಇರುವಂಥ ವ್ಯವಸ್ಥೆಯಿಂದ ಎದುರಾಳಿಯ ಯಾವುದೇ ಮಿಸೈಲ್ ಬಂದರೂ, ಯಾವುದೇ ಡ್ರೋನ್ ಬಂದರೂ, ವಾರ್ ಫೈಟರ್ ಯಾವುದೇ ಬಂದರೂ ಕೂಡ ಅದನ್ನು ತಡೆಯುವಂಥ ಶಕ್ತಿ ಇರೋದು 80% ಇರೋದು ರಷ್ಯಾ ಅಂತ ಹೆಸರುವಾಸಿ. ರಷ್ಯಾಗೆ ಅಂಥದ್ದೊಂದು ತಾಕತ್ತಿದೆ. ಯಾವುದೇ ಡ್ರೋನನ್ನು ಅವರ ನಭೋಮಂಡಲದಲ್ಲಿ ಬಂದರೂ ಅದನ್ನು ಅಲ್ಲೇ ಹೊಡೆದು ಉಳಿಸುತ್ತೆ, ಒಳಗೆ ಬರ್ಲಿಕ್ಕೆ ಬಿಡೋದಿಲ್ಲ. ಒಂದು 20% ಫೇಲ್ ಆಗುತ್ತೆ. ಇನ್ನು ಅದಕ್ಕಿಂತ ಎಕ್ಸ್ಪರ್ಟ್ ಯಾರಾದರೂ ಇದ್ದರೆ ಅದು ಇಸ್ರೇಲ್. ಇಸ್ರೇಲ್ನ ಎಫಿಕಸಿ ಎಷ್ಟಿದೆ ಅಂದರೆ, ಯಾವುದೇ ಹಮಾಸ್ ಉಗ್ರ ಇರಲಿ, ಹೌತಿ ಉಗ್ರ ಇರಲಿ, ಇರಾನ್ ಕಡೆಯಿಂದ ಬಂದಿರಲಿ, ಯಾರೇ ಅವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಲಿ, 98% ಅವರು ಅದನ್ನು ಎದುರಾಳಿಯನ್ನು ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇಲ್ಲಿವರು, 98%. ಆದರೆ ನಮ್ಮ ಹೆಚ್ಚುಗಾರಿಕೆ ಏನು ಗೊತ್ತಾ ಭಾರತದ್ದು? ನಿಮಗೆ ನಿನ್ನೆ ಗೊತ್ತಾಗಿದೆ ಏನು ಗೊತ್ತಾ? 100ಕ್ಕೆ 100ರಷ್ಟು ನಾವು ಎಫಿಕಸಿಯನ್ನು ಹೊಂದಿದೆ ಭಾರತದ ಸೈನ್ಯ. ಒಂದೇ ಒಂದು ಅವರ ಮಿಸೈಲು, ಒಂದೇ ಒಂದು ಅವರ ಡ್ರೋನು ಭಾರತದ ಮೇಲೆ ದಾಳಿ ಮಾಡುವುದರಲ್ಲಿ ವಿಫಲಗೊಂಡಿದೆ. 100ಕ್ಕೆ 100ರಷ್ಟು ಅವರ ಎಲ್ಲ ಯುದ್ಧಾಸ್ತ್ರಗಳನ್ನು ನಾವು ಪರಾಸ್ತಗೊಳಿಸಿದ್ದೇವೆ, ಧರಾಶಾಯಿಯಾಗಿಸಿದ್ದೇವೆ. ಇಲ್ಲಿಯವರೆಗೂ ಯಾವ ದೇಶವೂ ಇಂಥದ್ದೊಂದು ಸಾಧನೆಯನ್ನು ಮಾಡಿರಲಿಲ್ಲ. ನಾ ಅದಕ್ಕೆ ಯಾವಾಗಲೂ ಹೇಳೋದು, ಹನುಮಂತನ ಶಕ್ತಿ ಹನುಮಂತನಿಗೆ ಗೊತ್ತೇ ಇರಲಿಲ್ಲ, ಅದು ಗೊತ್ತಿದ್ದು ಶ್ರೀರಾಮಚಂದ್ರನಿಗೆ ಮಾತ್ರ. ಶ್ರೀರಾಮಚಂದ್ರನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಹನುಮಂತನಿಗೆ ಹೋಗಿ ತೊಗೊಂಡು ಬರೋದು, ಸಂಜೀವಿನಿ ತೊಗೊಂಡ್ಬರೋದು ಹೇಗೆ ಅಂತ ಗೊತ್ತಿದೆ ಅಂತ. ಸಂಜೀವಿನಿ ಯಾವುದು ಅಂತ ಅವ್ನಿಗೆ ಗೊತ್ತಿಲ್ಲದೆ ಇರ್ಬೋದು ಹನುಮಂತನಿಗೆ. ಹನುಮಂತನಿಗೆ ಗೈಡ್ ಮಾಡಲಿಲ್ಲ ರಾಮ. ಸಂಜೀವಿನಿ ಅಂದರೆ ಹಿಂಗಿರ್ತದೆ, ಈ ಕಲರ್ ಇರ್ತದೆ, ಈ ರೀತಿ ಕಾಣ್ತಾ ಇರ್ತದೆ, ಪರ್ಮುಟೇಷನ್ ಕಾಂಬಿನೇಷನ್ ಹಿಂಗಿರ್ತದೆ, ಯಾವ ಸ್ವಭಾವವನ್ನಾಗಲಿ ಗುಣಲಕ್ಷಣವನ್ನಾಗಲಿ ಅದರ ಸ್ವರೂಪವನ್ನಾಗಲಿ ಹೇಳಲಿಲ್ಲ. ಹೋಗು ಸಂಜೀವಿನಿಯನ್ನು ತಗೊಂಬ ಅಂದ. ಹನುಮಂತನು ಅಷ್ಟೇ ನಿಷ್ಠನಾಗಿದ್ದ. ನಮ್ಮ ಗುರು ಶ್ರೀರಾಮಚಂದ್ರ ಹೇಳಿದ್ದಾರೆ ಅಂತಂದರೆ ನನ್ನಲ್ಲಿ ಆ ತಾಕತ್ತಿದೆ ಅಂತ ಹಾರಿ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಗಲಿಬಿಲಿಗೊಳ್ತಾರೆ. ಗೊತ್ತಾದ ಮೇಲೆ ಆತ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡಿದ್ದು ಹೇಗೆ ಅಂದರೆ, ಯಾವ ಬೆಟ್ಟದಲ್ಲಿ ಸಂಜೀವಿನಿ ಇರುತ್ತೋ ಆ ಬೆಟ್ಟಕ್ಕಿಂತ ಎತ್ತರವಾಗಿ ತಮ್ಮನ್ನು ತಾವು ಬೆಳೆಸ್ಕೋತಾರೆ. ದೇಹವನ್ನು ಬೆಳೆಸಿ ತನ್ನ ಕೈ ಆಕಾರಕ್ಕೆ ಆ ಬೆಟ್ಟವನ್ನು ತರ್ತಾರೆ. ಅಂದರೆ ಆ ಬೆಟ್ಟಕ್ಕಿಂತ ದೊಡ್ಡದಾದಂಥ ಹಸ್ತ ಅವ್ರದ್ದಾಗಿರುತ್ತೆ. ಅದರಲ್ಲಿ ಹನುಮಂತ ಬೆಟ್ಟವನ್ನೇ ತಂದು ಶ್ರೀರಾಮಚಂದ್ರನ ಎದುರು ಹಿಡಿತಾರೆ. ಯಾವ ಬೇಕು ಅದು ತಗೋ, ಎದುರಾಗಿ ಯಾವ ಗಿಡಮೂಲಿಕೆ ಬೇಕು ತಗೋ ಅಂತ. ಅಂದರೆ ಹನುಮಂತನಿಗೆ ತನ್ನ ಶಕ್ತಿ ಗೊತ್ತಿರಲ್ಲ, ಶ್ರೀರಾಮಚಂದ್ರನಿಗೆ ಗೊತ್ತಿತ್ತು ಅಂತ. ಭಾರತದ ಸೈನ್ಯದ ಶಕ್ತಿ ಭಾರತದ ಸೈನಿಕರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ, ಇಲ್ಲಿಯ ರಾಜಕಾರಣಿಗಳಿಗೆ ಗೊತ್ತಿತ್ತೋ ಗೊತ್ತಿಲ್ವೋ, ಇಲ್ಲಿಯ ಮುಂಚಿನ ಸರ್ಕಾರಗಳಿಗೆ ಗೊತ್ತಿತ್ತೋ ಗೊತ್ತಿಲ್ವೋ, ಆದರೆ NarendraModi ಮತ್ತು ಅಮಿತ್ ಶಾಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಇದನ್ನು ಹೇಗೆ ಯಾವ ಸಂದರ್ಭದಲ್ಲಿ ಹೇಗೆ ಬಳಸಬೇಕು, ಹೇಗೆ ಜಗತ್ತಿಗೆ ನಾವು ಪರಾಕ್ರಮಿಗಳು ಅಂತ ತೋರಿಸ್ಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದನ್ನು ಒಂದೇ ಒಂದು ದಿವಸದಲ್ಲಿ ನೋಡಿ, ಜಗತ್ತಿನಲ್ಲಿ ಯುದ್ಧಗಳಿಗೆ ನೀವು ಸಮಯವನ್ನು ನಿಗದಿ ಮಾಡಲಿಕ್ಕಾಗೋದಿಲ್ಲ, ಕ್ಷಣಾರ್ಧದಲ್ಲಿ ಮುಗಿಸಿ ಬಿಡ್ತೇನೆ ಅಂತ ಕೌರವ ಹೇಳಿದ್ದ. ಕೃಷ್ಣ ಸಂಧಾನಕ್ಕೆ ಹೋಗ್ತಾರೆ, 5 5 ಗ್ರಾಮ ಕೊಡು ಅಂತ ಕೇಳ್ತಾರೆ. 5 ಗ್ರಾಮ, 5 ಜನ ಇದ್ದಾರೆ ಅಣ್ಣ ತಮ್ಮಂದ್ರವರು ಪಾಂಡವರು, 5 ಗ್ರಾಮ ಕೊಡು, ಸೂಜಿಯ ಮೊನೆಯಷ್ಟು ಕೊಡುವುದಿಲ್ಲ ಅಂತ ಹೇಳ್ತಾರೆ. ಅವನಿಗೆ ನಂಬಿಕೆ ಏನು ಅಂತಂದರೆ ದುರ್ಯೋಧನನಿಗೆ, ನನ್ನ ಹತ್ತಿರ ಇರುವಂಥ ಅಕ್ಷೋಹಿಣಿ ಸೈನ್ಯ ಏನಿದೆ ಅದನ್ನು ಒಂದು ದಿವಸದಲ್ಲಿ ಪಾಂಡವರದ್ದು ಏನೇ ಇದ್ದರೂ ಹೊಡೆದು ಉಳಿಸ್ಬಿಡ್ತೀನಿ ಅಂತ ಹೇಳುತ್ತೆ. ತಪ್ಪಿದ್ರೆ ಒಂದು 3-4 ದಿವಸ ಆಗ್ಬೋದು ಅನ್ಕೋತಾರೆ. ಆತನಿಗೆ ಗೊತ್ತೇ ಇರೋದಿಲ್ಲ 18 ದಿನಗಳವರೆಗೆ ಯುದ್ಧ ನಡೆಯುತ್ತೆ ಅನ್ನುವಂಥ ಕಲ್ಪನೆ ಕೂಡ ಇರೋದಿಲ್ಲ, ಆಹಾರ ಧಾನ್ಯಗಳಿರೋದಿಲ್ಲ, ಸೈನಿಕರಿರೋದಿಲ್ಲ, ಬೇಕಾದಂಥ ಸರಂಜಾಮು ಇರೋದಿಲ್ಲ. ಏಕೆಂದರೆ ತಯಾರಿಯೇ ಇಲ್ಲ. ನೀವು ರಷ್ಯಾ ಉಕ್ರೇನ್ ಯುದ್ಧವನ್ನು ತೆಗೆದುಕೊಳ್ಳಿ. ರಷ್ಯಾ ಉಕ್ರೇನ್ ಭಾಳ ಸಣ್ಣದು, ಅದಕ್ಕೆ ತಾಕತ್ತೇ ಇಲ್ಲ. ನ್ಯಾಟೋ ದೇಶ ಅಮೇರಿಕ ಕೂಡ ಭಾಳಷ್ಟು ದಿವಸ ಸಹಾಯ ಮಾಡಲಾರ್ದು ಅಂತ ರಷ್ಯಾ ಅಂದ್ಕೊಂಡಿತ್ತು. ಅಷ್ಟೇ ಅಲ್ಲ, ರಷ್ಯಾಗೆ ನಾವು ನಿಷೇಧ ಹೇರಿದ ಕೂಡಲೇ ಅದು ತಲೆಬಾಗಿ ಬಂದ್ಬಿಡತ್ತೆ ಅಂತ ನ್ಯಾಟೋ ದೇಶಗಳು ಅಂದ್ಕೊಂಡಿದ್ವು. ನೋಡಿ, ಇಬ್ಬರ ಲೆಕ್ಕಾಚಾರವೂ ಫೇಲು. ರಷ್ಯಾ ಅನ್ಕೊಳ್ಳತ್ತೆ ಉಕ್ರೇನ್ನ ಹೆಗಲ ಮೇಲೆ ಬಂದೂಕನ್ನಿಟ್ಟು ಗುಂಡು ಹೊಡಿತಾ ಇರುವಂಥ ಅಮೇರಿಕ ಹೆಚ್ಚು ದಿವಸ ಸಹಾಯ ಮಾಡಲಾರ್ದು ಅಂತ ಅವ್ರು ಅನ್ಕೊಂಡಿದ್ರು ರಷ್ಯಾದವರು, ವ್ಲಾದಿಮಿರ್ ಪುಟಿನ್. ಅಮೇರಿಕ ಏನು ಅನ್ಕೊಂಡಿತ್ತು, ನ್ಯಾಟೋ ದೇಶಗಳೇನು ಅನ್ಕೊಂಡಿತ್ತು, ಇವ್ರ ಕಡೆಯಿಂದ ನಾವು ತೈಲವನ್ನು ಖರೀದಿಸೋದಿಲ್ಲ, ಇವ್ರ ಜೊತೆ ವ್ಯವಹಾರನೂ ಮಾಡೋದಿಲ್ಲ ಅಂದಾಗ ನಿಷೇಧ ಹೇರಿದರೆ ರಷ್ಯಾ ತಲೆಬಾಗಿ ಬಿಡತ್ತೆ, ನಿಂತು ಹೋಗುತ್ತೆ ಅಂತ ಅವ್ರು ಅನ್ಕೊಂಡಿದ್ರು. ಎರಡೂ ಸಾಧ್ಯ ಆಗಲಿಲ್ಲ, ಇಬ್ಬರ ಲೆಕ್ಕಾಚಾರ ತಪ್ಪಿತು. ಇನ್ನು ಅಲ್ಲಿ ಹಮಾಸ್ ಉಗ್ರರ ಜೊತೆ ಹೋರಾಟವನ್ನು ನೋಡಿ, ಇಸ್ರೇಲು ಹಮಾಸ್ಗೆ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳು ಸಹಾಯ ಮಾಡ್ಬೋದು ಅಂತ ಇಸ್ರೇಲ್ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೆ ಇಸ್ರೇಲು ತನ್ನ ಇಷ್ಟೂ ಸಂಪನ್ಮೂಲವನ್ನು ಕಳ್ಕೋಬೇಕಾಗತ್ತೆ ಅನ್ನುವಂಥ ಕನಿಷ್ಠ ಕಲ್ಪನೆಯೂ ಇರಲಿಲ್ಲ. ಯಾವ ವಿಪಕ್ಷ ಮತ್ತು ಅಲ್ಲಿಯ ಜನ ಒಬ್ಬನೇ ಒಬ್ಬ ಉಗ್ರನನ್ನು ಬಿಡಬೇಡ ಅಂತ ಹೇಳಿದ್ರು ಅಂತ ಇಸ್ರೇಲ್ನ ಜನ ಪ್ರತಿಭಟನೆ ಮಾಡ್ಲಿಕ್ಕೆ ಒಂದು ಹಂತದಲ್ಲಿ ಶುರುವಾಗಿದ್ರು ನೆತನ್ಯಾಹು ವಿರುದ್ಧ. ಎಷ್ಟು ದಿವಸ ಅಂತ ಯುದ್ಧ ಮಾಡ್ತೀಯ, ಜೀವನ ಮಾಡಬೇಕು ನಾವು ಅಂತೇಳಿ. ಅಂದರೆ ಯುದ್ಧಕ್ಕೆ ಕಾಲಮಿತಿಯನ್ನು ಹಾಕ್ಲಿಕ್ಕಾಗೋದಿಲ್ಲ. ಆದರೆ ಈ ಬಾರಿಯ ಸ್ಥಿತಿಗತಿಯನ್ನು ನೋಡಿದರೆ, ಈಗ ಏಕಾಂಗಿಯಾಗಿರುವಂಥ ಪಾಕಿಸ್ತಾನವನ್ನು ನೋಡಿದರೆ, ಅದಕ್ಕೆ ಸಹಾಯ ಮಾಡಲಾರದ ಎಲ್ಲ ದೇಶಗಳನ್ನು ನೋಡಿದರೆ, ಪಾಕಿಸ್ತಾನ 3-4 ದಿವಸದಲ್ಲಿ ಶರಣಾಗತಿ ಆಗಿಬಿಡುತ್ತೆ, ಇದ್ರ ಮುಂದೆ ಮುಂದುವರ್ಸಲಿಕ್ಕೆ ನನ್ನ ಕಡೆ ಸಾಧ್ಯ ಆಗೋದಿಲ್ಲ ಅಂತ ತಟಸ್ಥ ಆಗಿಬಿಡುತ್ತೆ. ಯಾವಾಗ ಎದುರಾಳಿ ತಟಸ್ಥ ಆಗಿಬಿಡ್ತಾನೋ ಆವಾಗ ಯಾರು ಹೋರಾಟ ಕೇಳ್ದಿರ್ತಾರಲ್ಲ ಅವರು ತಮ್ಮ ಪರಾಕ್ರಮವನ್ನು ಮೆರಲಿಕ್ಕಾಗೋದಿಲ್ಲ, ಅವರು ತಮ್ಮ ಶಸ್ತ್ರವನ್ನು ಕೆಳಗಿಳಿಸಲೇಬೇಕಾಗತ್ತೆ. ಭಾರತಕ್ಕೆ ಅಂಥ ಸ್ಥಿತಿ ಬರಬಹುದಾ? ನಮ್ಮ ಯುದ್ಧ ಅಷ್ಟು ಬೇಗ ಮುಗಿದು ಹೋಗುತ್ತಾ ಅಂತ ಜಿಜ್ಞಾಸೆ ನನ್ನನ್ನು ಕೂಡ ಕಾಡ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.